ಏ ಹೂ ಮಾರ ಸಿಂಗಾರಿ, ಈ ಪಬ್ಲಿಕ್ ರೋಡ್ ಮೇಲೆ ನಿಂತ್ಕೊಂಡು ಗಂಟ್ಲೋಡ್ದಂಗ್ ಇರ್ತಿದೀಯಾ? ನೀನ್ ಎಳ್ಕೊಂಡು ಒಳಗಾಕ್ಬಿಟ್ಟಲ್ಲ ಹುಸ್ಸರ್.
ನೀವು ನನ್ನ ಎಳ್ಕೊಂಡೋಗಿ ಒಳ ನೀವೇನ್ರಿ ನನ್ನ ಎಳ್ಕೊಂಡೋಗಿ ಒಳಗಡೆ ಹಾಕೋದು? ನಿಮ್ಮ ನೋಡಿದ್ರೆ ಗೊತ್ತಾಗಲ್ವಾ? ಅರ್ಧ ವಯಸ್ಸು ಕಳ್ಕೊಂಡು ಇವತ್ತು ನಾಳೆನೋ ರಿಟೈರ್ಡ್ ಆಗಂಗಿದ್ದೀರಾ. ನಿಮ್ದು ಎಳೆಯೋ ಕೆಪಾಸಿಟಿ ಯಾವತ್ತೋ ಮುಗ್ದೋಗದೆ.
ಪರವಾಗಿಲ್ಲ ಹುಡುಗಿ,
ಇನ್ನೇನಿದ್ರು ನಾವೇ ಎಳ್ಕೊಂಡೋಗಿ ಒಳಗ್ ಹಾಕಬೇಕಷ್ಟೇಯ.
ಪರವಾಗಿಲ್ಲ ಹುಡುಗಿ, ಬಹಳ ಶಾಣಕ್ಕಾಗಿದ್ರು ಸರ್ವಿಸ್ ತುಂಬಾ ಮಾಡ್ಕೊಬಿಟ್ಟಿದ್ದಾಳೆ.
ಮತ್ತೆ ನನ್ನನ್ನೇನ್ ಸಾಮಾನ್ಯದವಳು ಅಂತ ತಿಳ್ಕೊಂಡಿದ್ದೀರಾ? ದಿನ ನಾಲ್ಕಾರು ಊರ್ ಸುತ್ತಿ ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ ಗೊತ್ತಾ?
ನಾಲ್ಕಾರು ಊರ್ ಸುತ್ತ ಬಂದವಳು ಅಂದ್ಮೇಲೆ ನಾಲ್ಕಾರು ಬಾವಿ ನೀರ್ ಕುಡ್ದಿರೋ ಚಾಲೋ ಗಾಡಿ ಇರ್ಬೇಕು.
ಆ.
ಈ ಚಾಲೋ ಗಾಡಿ ಮೇಲೆ ಯಾರ್ ಬೇಕಾದ್ರೂ ಹತ್ಬೋದು, ಯಾರ್ ಬೇಕಾದ್ರೂ ಇಳಿಬೋದು.
ಹಂಗ ಅಂದ್ಗಿಂದ ಬಿಟ್ಟು ಆಮೇಲೆ ಹತ್ತಕ್ಕೆ ಬೇಜಾನ್ ಜನ ಕಾಯ್ಕೊಂಡು ನಿಂತವ್ರೆ. ಯಾರ್ ಬೇಕಾದ್ರೂ ಹತ್ತಿ ಇಳಿಯೋದಿಕ್ಕೆ ನನ್ನೇನ್ ಸರ್ಕಾರಿ ಕೆಂಪಸ್ಸು ಅಂತ ಅನ್ಕೊಂಡಿದ್ಯಾ? ಹಾ, ನೋಡಿದ್ರೆ ಗೊತ್ತಾಗಲ್ವಮ್ಮ, ಹೊಸ ಪ್ರೈವೇಟ್ ಟ್ಯಾಕ್ಸಿ ಇದ್ದೀನಿ.
ನೋಡ್ ಸಿಂಗಾರಿ, ನೀನು ನನ್ನ ಪರ್ಮನೆಂಟ್ ಗಿರಾಕಿ ಅಂತ ತಿಳಿದು ನೀನು ನನ್ನ ಟ್ಯಾಕ್ಸಿ ಮೇಲೆ ನಿನ್ ಟ್ಯಾಕ್ಸಿ ಮೇಲೆ ನಾನು ಕೂರ್ಸಿ ಟ್ಯಾಕ್ಸಿ ಓಡಿಸ್ಕೊಂಡು ಹೋಗು.
ಹಾ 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 ನಿನ್ನನ್ನ
ಮತ್ತ ನನ್ನೇ ನ್ಯಾರ
ನನ್ನ ಟ್ಯಾಕ್ಸಿ ಮೇಲೆ ಹಿಂಗ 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 ಅನ್ಕೊ ಬಂದ್ಬಿಡ್ತೀಯನೋ. ನಿನ್ನಂಥವ್ರು ಏನಾದ್ರೂ ನನ್ನ ಟ್ಯಾಕ್ಸಿ ಮೇಲೆ ಕುಂತ್ಕೊಂಡ್ರೆ ಟ್ಯಾಕ್ಸಿ ಮುಂದಕ್ಕೆ ಹೋಗೋದಿರ್ಲಿ, ಹ್ಮ್ ಸ್ಟಾರ್ಟೇ ಆಗಲ್ಲ.
ಟ್ಯಾಕ್ಸಿ ಓಡದ್ರೆ ಏನಂತೆ, ನಾನೇ ತಳ್ತೀನಿ.
ಆ ಆಗ್ಲೇ ಹೇಳಿಲ್ವಾ ನಿಂದು ತಳ್ಳೋದು ಎಳೆಯೋದು ಎರಡು ಮುಗಿದೋಗದೆ ಅಂತ. ನೀನು ಜೀವನದಲ್ಲಿ ಕಷ್ಟ ಪಡಕ್ಕೆ ಹೋಗ್ಬೇಡ. ಒಂದ್ ಕೆಲಸ ಮಾಡು, ನಿನಗೆ ಅಂತ ಯಾವ್ದಾದ್ರೂ ಓಲ್ಡ್ ಮಾಡೇನ್ ಹೊಡೇ ಗಾಡಿ ಇರ್ತದೆ, ಅದ್ರ ಮೇಲೆ ಹತ್ತಿ ಕೂತ್ಕೊಬಿಡು, ಅದು ಮುಂದಕ್ಕೆ ಹೋಗಲ್ಲ, ನಿನಗೆ ತಳ್ಳೋ ಕಷ್ಟನೂ ಇರಲ್ಲ.
ಪರವಾಗಿಲ್ಲ ಹುಡುಗಿ, ಬಹಳ ಟ್ರೈನಿಂಗ್ ಮಾಡ್ಕೊಂಡಿದ್ದಾಳೆ. ಅಂದಾಗ ಸಿಂಗಾರಿ, ಇವತ್ತು ಎಷ್ಟು ವ್ಯಾಪಾರ ಮಾಡ್ಕೊ ಬಂದಿದೆಯಮ್ಮ?
ಅಯ್ಯೋ, ಅದನ್ನ ಯಾಕೆ ಕೇಳ್ತೀರಾ ಅಂತ ಗಂಟ್ಲು ಬಿದ್ದೋಗೋ ಮಟ್ಟ ಕಿರ್ಚ್ಕೊಂಡು ಇಲ್ಲಿ ಎಲ್ಲ ಬಾಯಿ ಬಿಟ್ಕೊಂಡಿರೋದಯ್ಯ, ಒಬ್ರು ಬಂದು ಬೋಣಿ ಮಾಡ್ಲಿಲ್ಲ. ಹೆಂಗಿದ್ರು ನನ್ನ ಕೈಗೆ ಸಿಗಾಕೊಂಡಿದ್ದೀರಾ, ಮುಖ ಬೇರೆ ಲಕ ಲಕ ಅಂತ ಹೊಳಿತಾ ಇದೆ. ನೀವೇ ಯಾಕೊಂದ್ ಮೊಳ ಹೂ ತಗೊಂಡು ಬೋಣಿ ಮಾಡಬಾರ್ದು?
ನಾನು ನಿನ್ನ ಹತ್ರ ಹೂ ತಕೊಂಡು ಬೋನಿ ಮಾಡ್ಬೇಕು ಅನ್ಕೊಂಡಿದ್ದೆ ಸಿಂಗಾರಿ, ಆದ್ರ ಹೂ ಮುಡಿಯಾಕೆ ಮನೇಲೇ ಇಲ್ವಲ್ಲ.
ಆ ಹ್ಮ್ ಹಾ
ಎದ್ಬಿಟ್ಟಾಳೆ ಯಾರ್ದು.
ಹೂ ಮುಡಿಯಕ್ಕೆ ಮನೆಯಾಗ ಇಲ್ದೇ ಇದ್ರೆ ಏನಾಯ್ತು? ದೇವ್ರ ಫೋಟೋನಾದ್ರೂ ಇರುತ್ತೆ ಅಲ್ವಾ? ಅದಕ್ಕೆ ಒಂದ್ ಮೊಳ ಹೂ ತಗೊಂಡೋಗಿ ಎರಡು ಗಂಧದ ಕಡ್ಡಿ ಹಾಕಿದ್ರೆ ಭಗವಂತ ಒಳ್ಳೆ ಬುದ್ಧಿನಾದ್ರೂ ಕೊಡ್ತಾನಪ್ಪ.
ನಾನು ನಮ್ಮನೆ ದೇವ್ರ ಫೋಟೋನೇ ಇಲ್ಲ ಅಂದ್ಮೇಲೆ ಊದದ ಕಡ್ಡಿ ಆದ್ರ ಉಪಯೋಗ ಏನೈತೆ ಸಿಂಗಾರಿ? ಹೆಂಗಿದ್ರು ನಿಂಗೆ ಬೋನಿ ಆಗಿಲ್ಲ ಅಂತ ಹೇಳ್ತೀಯ, ನಂಗೊಂದ್ ಹೂ ಒಂದ್ ಮೊಳ ಹೂ ಕೊಡು ಸಿಂಗಾರಿ.
ಹ್ಮ್ ಹಾ ಸರಿ ಆಯ್ತು.
ಏ ಸಿಂಗಾರಿ ನಿಲ್ಸು,
ಏನ
ನಿನ್ ಕೈ ಅಳ್ತಾಲ್ ಕೊಡೋದ್ ಬೇಡ, ನನ್ನದ್ರಲ್ಲಿ ನನ್ನದ್ರಲ್ಲಿ ಕೊಡು. ತಪ್ಪು ತಿಳ್ಕೊಬಿಡ, ಈ ನನ್ನ ಕೋಲ್ ಅಳ್ತಾಲ್ ಕೊಡು ಅನ್ನೋದು.
ಯವ್ವಾ, ಇದೇನ್ರಿ ಇದು ನಿಮ್ದು ಇಷ್ಟು ಉದ್ದಾದೆ?
ಏ ಏನೋ ನೀ ಹೇಳ್ತಾ ಇರೋದು ಹಂಗನು ಅಂತ
ಕೋಲು ಕೋಲು ಮತ್ತೆ ಹಿಂಗ್ ಹಿಡ್ಕೊಂಡು ನಿಂತ್ಕೊಂಡ್ರೆ ನಾವು ಇನ್ನೇನ್ ಅನ್ಕೊಳ್ಳೋಣ? ಅಲ್ಲ, ನನ್ನ ಹೂವು ತಾಜಾ ಹೂವು, ಹ ನಿಮ್ದು ಒಣಗ್ ನಿಂತದೆ. ನನ್ನ ಹೂವು ಏನಾದ್ರೂ ನಿಮ್ದಕ್ ಸೋಕ್ತು ಅಂತಂದ್ರೆ ನನ್ನ ಹೂವು ಬಾಡೋಯ್ತದೆ ನೋಡಿ. ನಾನು ಏನಿದ್ರು ನನ್ನ ಕೈ ಅಳತೆಲೇ ಕೊಡೋದು, ಬೇಕಾದ್ರೆ ತಗೊಳ್ಳಿ.
ನಿನ್ ಕೈ ಅಳ್ತಾಲ್ ಕೊಡ್ತೀಯ ಕೊಡು, ಆದ್ರೆ ಕೊಡ್ಬೇಕಾರ ಬಗ್ಗೆ ಎಣ್ಗಕ್ ಹೋಗ್ಬೇಡ.
ಹಾ ಹಾ
ಯಾಕಂದ್ರ ನಿಮ್ಮಂತ ಹೂ ಮಾರೋರು ಹೂನ ಅಳ್ತಾ ಮಾಡ್ಬೇಕಾರ ಹೂನರ್ನ ಎಳ್ದು ಎಳ್ದು ದೊಡ್ಡದ್ ಮಾಡ್ಕೊಡ್ತಾರ.
ಹಾ ಹಾ
ಒಂದ್ ಮೊಳ ಕೊಟ್ರೆ ಸಾಕಪ್ಪ.
ಅವ್ರು ಎಳೆಯುವಾಗ ನೀನೇನು ಬಗ್ ನೋಡ್ತಿದ್ದೆ? ಹೇಳ್ಬೇಕು ಅವ್ರಿಗೆ, ನೀನ್ ಎಳೆಯಕ್ ಹೋಗ್ಬೇಡ ಅಂತ. ಅದೆಲ್ಲ ಇರ್ಲಿ, ಹೆಂಗಿದ್ರು ನಿಮ್ ಹೆಂಡತಿ ಇಲ್ಲ ಅಂತ ಹೇಳ್ತೀರಾ? ತವ್ರ ಮನೆಯಿಂದ ನಿಮ್ ಹೆಂಡ್ರು ಬಂದ್ಮೇಲೆ ದಿನಾ ಒಂದೊಂದ್ ಮೊಳ ಹೂ ತಗೊಂಡ ಕೊಡಿ. ಯಾಕಂದ್ರೆ ಗಂಡ ತರ ಹೂವಿನ ಮೇಲೆ ಹೆಂಡತಿಗೆ ಬಹಳ ಪ್ರೀತಿ ಇರುತ್ತೆ.
ಏ ಸಿಂಗಾರಿ, ನಾನ್ ಮನೆಯವ್ರ ಸುದ್ದಿ ತೆಗಿಬೇಡ.
ಆ
ನೀ ಏನಾರು ಅವ್ರ ಸುದ್ದಿ ತೆಗರ ನನ್ ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗುತ್ತೆ.
ಹೌದಾ?
ಹ್ಞೂ
ಯಾಕೆ ನಿಮ್ ನೆಲ್ಲಿಯಾಗ ನೀರ್ ಬರಲ್ವಾ? ಅಲ್ಲ, ತೆಗೆದು ಹೊಟ್ಟೆ ಮೇಲೆ ಹಾಕಬೇಕಿತ್ತಪ್ಪ ಅಂದೆ.
ಅಯ್ಯೋ ನಮ್ಮ ನಮ್ಮನೆ ನೆಲ್ಲಿಗೆ ಎರಡ್ ದಿನ ಬಂದ್ರೆ ಎರಡ್ ದಿನ ಬರಲ್ಲ.
ಹಾ ಅದಕ್ಕೆ ಎದ್ಬಿಟ್ಟವಳೋಳು.
ಅದು ಬಂದ್ರೆ ಹೆಂಗಪ್ಪ, I power ಜಾಸ್ತಿ ಆಗಿ ಬದ ಬದನ್ ಬಂದು ದಟಕ್ ಹೆಂಗಾಯ್ತ ಗೊತ್ತಾ?
ಹಾ ಹೆಂಗೈತೆ?
ತೋಟ್ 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 ಅನ್ನುತ್ತ.
ಈಗ ಅರ್ಥ ಆಯ್ತು ನಿಮ್ಮ ಹೆಂಡ್ರು ಏನು ಕೊಡೋದ್ಲು ಅಂತ. ಅದ್ ಸರಿ, ನಿಮ್ಮ ಹೆಂಡ್ರು ಓಡೋದ್ಲು ಅಂದ್ರಲ್ಲ, ಏನ್ ವಿಷಯ ಏನು ಅಂತ ಹೇಳಲೇ ಇಲ್ಲ. ಏನು ಕೊಡೋದ್ಲು?
ಅವ್ಳ ಸುದ್ದಿ ತೆಗ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ನಾಚಿಕೆ ಬರೋಂತ ಕೆಲ್ಸ ಏನ್ ಮಾಡಿದ್ಲೋಳು ಅಂತದು ಅಂತ.
ಅವಳು ಏನ್ ಮಾಡಿದ್ರು ಅಂದ್ರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷದ ಕಾಲೇಜ್ ಹುಡುಗನ ಲವ್ ಮಾಡ್ಕೊಂಡು ಒಂದಿನ ನಮ್ಮ ಮನೇಲಿ ನಾ ಇಲ್ದೇ ಟೈಮ್ ನೋಡ್ಕೊಂಡು ನನ್ ಮನೇಲಿರುವ ಚಿನ್ನ, ಒಡವ, ದುಡ್ಡು, ಆಸ್ತಿ ಎಲ್ಲಾನು ಹೊಡ್ಕೊಂಡು ಆ ಹುಡ್ಗನ್ ಜೊತೆ ಪರಾರಿ ಆಗ್ಬಿಟ್ಟಿದ್ದಾಳೆ.
ಆ ಆ ಆ ಆ ಆ ಅಯ್ಯೋ ರಾಮ್ವೆ, ಇದ್ರ ಮುಸುಡಿ ನೋಡಿದ್ರೆ ಗೊತ್ತಾಗಲ್ವ ಇದ್ರ ಹೆಂಡ್ತಿ ಹೆಂಗಿತ್ತು ಅಂತ?
ಅಲ್ಲ, ಆ ಮುದ್ಕಿ ಹೋಗಿ ಹೋಗಿ ಯಾವ್ದೋ ಹುಡುಗನ್ ಜೊತೆ ಓಡೋಗ್ಬಿಟ್ಲಂತೆ.
ಆ,
ಯಾರಾದ್ರೂ ನಂಬ ಮಾತಾ ಇದು?
ನಾ ದರ್ಶನ್ ಕಂಡಾಗ ಅವನೇ ಹಂಗದ್ರಲ್ಲಿ ಹೊಂಟೋಗಳ ದರ್ಶನ್ ಚಾಲೆಂಜಿಂಗ್ ಸ್ಟಾರು.
ಹಾ, ಯಾರಪ್ಪ? ಹ್ಞೂ ಕಣಪ್ಪ, ಒಂದ್ ಎರಡಡಿ ಕಮ್ಮಿ ಆಗ್ಬಿಟ್ಟೆ ಅಷ್ಟೇ ನೀನು. ಹಾ, ಯಾರಾದ್ರೂ ನಂಬ ಮಾತೇನ್ರಿ ಇದು? ಆ ಅಲ್ಲಿ ಬಿಡ್ಬಾರ್ದು, ಹೇಳ್ಬೇಕು ಮುಂದಕ್ಕೆ. ಹಾ, ಮತ್ ಯಾಕೆ ನೀವು ಬೇರೆ ಯಾರನ್ನು ಮದ್ವೆ ಆಗ್ಲಿಲ್ಲ?
ನೋಡ್ ಸಿಂಗಾರಿ, ನನ್ನ ಮನಸ್ಸಿಗೆ ಒಂದು ಹುಡುಗಿ ಹಿಡ್ಸೈತೆ, ಆ ಹುಡುಗಿ ಇಲ್ಲೇ ಇದ್ದಾಳೆ.
ಹಾ ಹಾ,
ಹ್ಮ್
ಮನ್ಸಿಗೆ ಇಡ್ಸಿದಾಳೆ ಅಂತಂದ್ಮೇಲೆ ಹೋಗಿ ನೇರವಾಗಿ ಕೇಳ್ಬಿಡ್ಬೇಕು. ಯಾಕಂದ್ರೆ ಒಂದ್ ಹುಡುಗಿಗೆ ಐದಾರು ಜನ ಗಂಟು ಬಿದ್ದಿರ್ತಾರೆ. ಯಾವನ್ ಫಸ್ಟ್ ಕೇಳ್ತಾನೋ ಅವನ್ ಜೊತೆಲಿ ಒಯ್ತಾ ಇರ್ತಾರೆ ಸೀದಾ. ಅದಕ್ಕೆ ಹೋಗಿ ಕೇಳ್ಬಿಡ್ಬೇಕು, ಇಷ್ಟ ಇದ್ರೆ ಇಷ್ಟ ಇದೆ ಅಂತಾಳೆ, ಇಲ್ಲ ಅಂದ್ರೆ ಇಲ್ಲ ಅಂತಾಳಪ್ಪ.
ನೋಡ್ ಸಿಂಗಾರಿ, ನೀನಿಷ್ಟು ಧೈರ್ಯ ಕೊಟ್ಟು ಹೇಳ್ತೀಯ ಅಂದ್ಮೇಲೆ ನಾ ಹೇಳ್ತೀನಿ.
ಹಾ,
ಆರ ಒಂದಿದೆ, ನೀ ಕಣ್ಣು ಮುಚ್ಕೊಂಡ್ರ ನನ್ನ ಮನಸ್ಸಿಡ ಹುಡುಗಿ ಕರ್ಕೊ ಬರ್ತಿದ್ದಾನು.
ಏನು? ಹಾ, ನೀವ್ ಯಾವಳನ್ನ ಕರ್ಕೊಬರಕ್ ನಾನು ಯಾಕೆ ಮುಚ್ಕೋಬೇಕು ನಂದ?
ಮುಚ್ಕ ಸಿಂಗಾರಿ, ಸರ್ಪ್ರೈಸು.
ಓ ಅಬ್ಬಾ, ಸರ್ಪ್ರೈಸು! ಅವತ್ ಮಳೆ ಬಂದು ನಿಂತೋಯ್ತಲ್ಲ, ಅದಕ್ಕೆ ಇವತ್ತು ಸರ್ಪ್ರೈಸು.
ನನ್ನ ಮನಸ್ಸಿಗೆ ಹಿಡಿಸಿದ ಹುಡುಗಿ ಯಾರಂದ್ರೆ ಯಾರ ಗೊತ್ತಾ ಸಿಂಗಾರಿ? ಯಾರ ಗೊತ್ತಾ ಸಿಂಗಾರಿ? ನೀನೇ ಸಿಂಗಾರಿ.
ಅದೇ ತಪ್ಕೊಂಡು ನಿಂದು ಕೊಡೋಗ್ಬಿಟ್ಟೆ.